ತಾವು ಸುದ್ದಿವಾಹಿನಿಯಲ್ಲಿ ನಡೆದಂಥ ಒಂದು ಪ್ರಕರಣದ ಬಗ್ಗೆ ಹೇಳ್ತಾ ಇದ್ದೀರಿ ಸರ್. ಉದ್ದೇಶಪೂರ್ವಕವಾಗಿ ಅವರು TRPಗೋಸ್ಕರ ಆ ಥರ ಮಸಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ರು ಅಂತ. ಒಂದು ವೇಳೆ ತಾವೇನಾದರೂ ಅಲ್ಲಿ ನೀವು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ರಿ ಅನ್ನುವಂಥದ್ದಾದರೆ, ಆ ವ್ಯಕ್ತಿಗಳು ಈ ಥರ ನಮ್ಮ ಸುದ್ದಿವಾಹಿನಿ ವಿರುದ್ಧ ಈ ರೀತಿಯಾಗಿ ಕಂಪ್ಲೇಂಟ್ ಕೊಟ್ಟರು ಅಂತ ಅದೊಂದಿನ ಟೆಲಿಕಾಸ್ಟ್ ಮಾಡ್ತಾಯಿದ್ರು, ಮತ್ತು ಅದರ ಪ್ರೋಸೆಸ್ಗಳನ್ನ ಟೆಲಿಕಾಸ್ಟ್ ಮಾಡ್ತಾಯಿದ್ರು. ನೀವಾಗಲೇ ಮಾತನಾಡುವಾಗ ಹೇಳಿದ್ರಿ, ಅವರ ಒಂದು ಉದ್ದೇಶನ ನಾನು ಗೆಲ್ಲಿಸಬಾರ್ದಾಗಿತ್ತು, ಆ ಕಾರಣಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನುವಂಥದ್ದು ಬಹಳ ಒಳ್ಳೆಯ ನಿಲುವು. ಆ ಮಟ್ಟಿಗಿನ ಆಲೋಚನೆ ಹೇಗೆ ಬಂತು ಆ ತಕ್ಷಣದಲ್ಲಿ ಅಂತ?
ಈ ಆಲೋಚನೆ ನನಗೆ ಬಾಲ್ಯದಿಂದಲೂ ಇದೆ. ನಾನು ಹೇಳಿದೆ ನಿಮಗೆ, ನಾನು ನನ್ನ ಒಡನಾಟ ಇದ್ದಿದ್ದೇ ಮಠಗಳದು, ಆಶ್ರಮಗಳದು. ನಾನು ಕೇಳ್ತಾ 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 ಬೆಳೆದಿದ್ದೆಲ್ಲನೂ ಸಾಧು ಸಂತರದ್ದು. ಈ ಸಾಧು ಸಂತರುಗಳೆಲ್ಲ ನಾನು ಸಣ್ಣ ಹುಡುಗನಲ್ಲಿದ್ದಾಗ ಏನು ಆಸೆ ಪಡ್ತಾ ಇದ್ದೆ ಗೊತ್ತಾ? ನನ್ನ ಸಣ್ಣ ಹುಡುಗ ಅಂದರೆ ಒಂದು 7ನೇ ಕ್ಲಾಸ್, 8ನೇ ಕ್ಲಾಸು, ಇನ್ನು ಈವನ್ 10ನೇ ಕ್ಲಾಸ್ಗೆ ಬರೋಕ್ಕೆ ಮುಂಚೆನೂ ಕೂಡ, 10ನೇ ಕ್ಲಾಸ್ಗೆ ಬರೋ ಇಲ್ಲ, ಒಂದು 7ನೇ ಕ್ಲಾಸ್ 8ನೇ ಕ್ಲಾಸ್ವರೆಗೂ ನನ್ನದೇನಿತ್ತು ಅಂತಂದರೆ, ನಾನು ಈ ಸಂಸಾರ, ಈ ಜಗ ಇದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ತಪಸ್ಸು ಮಾಡಿ ದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ದೇವ್ರ ಪ್ರತ್ಯಕ್ಷ ಆಗಬೇಕು, ನಾನು ಅವನು ಮುಖಾಮುಖಿ ಆಗಬೇಕು, ನಾನು ಅವನು ಒಡನಾಟದಲ್ಲಿ ಇರಬೇಕು. ಇಷ್ಟು ಬಿಟ್ಟರೆ ನನಗೆ ಇನ್ನೇನೂ ಇರಲಿಲ್ಲ.
ಈಗಲೂ ಏನಾರು ಆಲೋಚನೆ ಇದೆಯಾ ಸರ್ ಆ ಥರ? ಇವಾಗ ಬರವಣಿಗೆ ಮುಖಾಂತರ ದೇವ್ರನ್ನ ನೋಡ್ತಾ ಇದ್ದೀರಾ ಅಷ್ಟೇ.
ನಾನು ನನ್ನ ಏಕೈಕ ಗುರಿ ಏನಾಗಿತ್ತು ಅಂತಂದ್ರೆ ತಪಸ್ ಮಾಡೋದು, ದೇವರು ಪ್ರತ್ಯಕ್ಷ ಆಗೋದು. ಅವನು ಅದೇ ಕೇಳ್ತಾನಲ್ಲ, ಮಗು ನಿನಗೇನು ಬೇಕು ಅಂತ 3 ವರ ಕೇಳೋದು. ಆ 3 ವರದಲ್ಲಿ ಏನೇನೋ ಇನ್ನೊಂದು 3ನೇ ವರ ಅಂತೂ ಏನು ಗೊತ್ತಾ, ನಾನು ನೀನು ಯಾವಾಗಲೂ ಜೊತೆಯಲ್ಲಿರಬೇಕು ಅನ್ನೋದು.
ಅವಾಗ ಬೇಕಾದಿದ್ದೆಲ್ಲ ಕೇಳ್ಕೊಬೋದಲ್ಲ ಅನ್ನೋ ಆಲೋಚನೆ.
ಹೀಗಿದ್ದೆ ನಾನು. ನಾನು ಮಹಾ ಆಸ್ತಿಕ, ಅಂದರೆ ಬಾಲ್ಯದಲ್ಲಿ ಮಹಾ ಆಸ್ತಿಕ. ನನಗೆ ದೇವರು ಮತ್ತೆ ಈ ಸಂತರು, ಸಾಧುಗಳು, ಆಧ್ಯಾತ್ಮಿಕ ಚಿಂತನೆ ಬಿಟ್ಟರೆ ಬೇರೆ ಪ್ರಪಂಚವೇ ಇರಲಿಲ್ಲ.